ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕೊಳತೂರು ಗ್ರಾಮದ ಬಳಿ ನಿರ್ಮಾಣ ಹಂತದಲ್ಲಿರುವ ನೂರು ಹಾಸಿಗೆಗಳ ತಾಯಿ ಮಗುವಿನ ಆಸ್ಪತ್ರೆ ಕಾಮಗಾರಿಯನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಆಗಮಿಸಿ ಪರಿಶೀಲನೆಯನ್ನು ನಡೆಸಿದರು. ನೂರು ಹಾಸಿಗೆಗಳ ತಾಯಿ ಮಗುವಿನ ಆಸ್ಪತ್ರೆಯನ್ನು ನಲವತ್ತು ಕೋಟಿ ರುಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ನಿರ್ಮಾಣ ಕಾಮಗಾರಿಯನ್ನು ಶಾಸಕ ಶರತ್ ಬಚ್ಚೇಗೌಡ ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಆಗಮಿಸಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಆಸ್ಪತ್ರೆಯ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಆಸ್ಪತ್ರೆಯ ಕಾಮಗಾರಿಯನ್ನು ಪರಿಶೀಲನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಅಲ್ಲಿನ ಅಧಿಕಾರಿಗಳೊಂದಿಗೆ ಚರ್ಚೆ ಸಹ ನಡೆಸಿದರು.
ಮಾಡ್ತೀರಾ? ಹಾಂ, ಆಯ್ತು.
ಇಲ್ಲ ಇಲ್ಲ, ಹೊಸ ಎಚ್ ಆರ್ ಕೊಡಬೇಕು. ಇದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ.
ಹೌದೌದು, ಸ್ವಲ್ಪ ಇಲ್ಲ, ಇರೋದನ್ನ ಸ್ವಲ್ಪ ತಗೊಂಡು ಇನ್ನು ಎಕ್ಸ್ಟ್ರಾ ಕೂಡ ಬರ್ತದೆ. ಯಾಕಂದ್ರೆ ಅಡಿಷನಲ್ ಬೇಕಾಗ್ತದೆ.
Taluka hospital will suffer.
ಹೌದೌದು, ಎಕ್ಸ್ಟ್ರಾ ಅಡಿಷನಲ್ ಎಚ್ ಆರ್ ಬೇಕಾಗ್ತದೆ. ಆಮೇಲೆ
Need anesthesia.
ಹೌದು, ಅಡಿಷನಲ್ ಎಚ್ ಆರ್ ಬೇಕಾಗ್ತದಲ್ಲ, ಅದೇ ಅದನ್ನು ಮೂವ್ ಮಾಡಬೇಕು.
ಸ್ವಲ್ಪ ಹಿಂದೆ ಬಣ ಒಂದು ನಿಮಿಷ.
ಅದೇ ಅದೇ ಅದೇ
ಇನ್ನು ಅಕ್ಟೋಬರ್ ತಿಂಗಳ ಅಂತ್ಯಕ್ಕೆ ಈ ಒಂದು ನೂತನ ಆಸ್ಪತ್ರೆ ಕಾಮಗಾರಿ ಪೂರ್ಣಗೊಳ್ಳಲಿದ್ದು, ಅಕ್ಟೋಬರ್ ತಿಂಗಳಿನಲ್ಲಿ ಉದ್ಘಾಟನೆ ಜೊತೆಗೆ ಹೊಸಕೋಟೆಗೆ ನೂರು ಹಾಸಿಗೆಗಳ ತಾಲೂಕು ಆಸ್ಪತ್ರೆಯನ್ನು ಸಹ ಮಂಜೂರು ಮಾಡಲಾಗಿದ್ದು, ಅದಕ್ಕೂ ಸಹ ಶಂಕುಸ್ಥಾಪನೆ ನೆರವೇರಿಸುವ ಭರವಸೆಯನ್ನು ಸಚಿವ ದಿನೇಶ್ ಗುಂಡೂರಾವ್ರವರು ಇದೇ ಸಂದರ್ಭದಲ್ಲಿ ನೀಡಿದರು.
ಇಲ್ಲಿ ಎಮ್ ಸಿ ಎಚ್ ಆಸ್ಪತ್ರೆ ಏನು ಕಾಮಗಾರಿ ನಡೀತಾ ಇದೆ, ಅದನ್ನು ಕೂಡ ನೋಡಿಕೊಂಡು ಅದರ ಪ್ರಗತಿ ಯಾವ ರೀತಿ ಆಗ್ತಾ ಇದೆ, ಆದಷ್ಟು ಬೇಗ ಅದನ್ನು ಕಾಮಗಾರಿ ಮುಕ್ತಾಯ ಆಗಬೇಕು. ಅಕ್ಟೋಬರ್ ತಿಂಗಳೊಳಗಡೆ ಅದನ್ನು ನೀವು ಕಂಪ್ಲೀಟ್ ಮಾಡಿ ಉದ್ಘಾಟನೆಗೆ ತಯಾರು ಮಾಡಬೇಕು, ರೆಡಿ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಅದೇ ರೀತಿ ಈಗ ಇಲ್ಲಿಗೆ ನಾವು ಹೊಸಕೋಟೆಗೆ ಹೊಸದಾಗಿ ನೂತನ ತಾಲೂಕು ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿಗೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ನಾವು ಸ್ಯಾಂಕ್ಷನ್ ಮಾಡಿಸಿ ಸುಮಾರು ನಲ್ವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಬೆಡ್ಡಿನ ಹೊಸ ತಾಲೂಕು ಆಸ್ಪತ್ರೆ, ಅದರದ್ದು ಅದನ್ನು ಕೂಡ ಮುಂದಿನ ತಿಂಗಳು ಅಥವಾ ಅಕ್ಟೋಬರ್ ತಿಂಗಳಿಗೆ ಗುದ್ದಲಿ ಪೂಜೆ ಮಾಡಿ ಕಾಮಗಾರಿ ಶುರು ಮಾಡಬೇಕು. ಸೊ ಅದು ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಒಂದು ಸ್ಥಳ ಪರಿಶೀಲನೆಯನ್ನು ನಮ್ಮ ಶರತ್ ಬಚ್ಚೇಗೌಡರು, ನಾವೆಲ್ಲೂ ನಾವು ಮತ್ತು ನಮ್ಮೆಲ್ಲ ಇತರ ಅಧಿಕಾರಿಗಳು ನೋಡ್ತಾ ಇದ್ದೀವಿ. ಇಲ್ಲೂ ಒಂದು ಜಾಗ ಇದೆ ಮತ್ತು ನಗರ ಪ್ರದೇಶದಲ್ಲೂ ಒಂದು ಜಾಗ ಇದೆ. ಎರಡನ್ನು ಕೂಡ ವೀಕ್ಷಣೆ ಮಾಡಿ ಅದನ್ನು ಬರೋ ತಿಂಗಳು ಅಥವಾ ಅಕ್ಟೋಬರ್ ಒಳಗಡೆ ಗುದ್ದಲಿ ಪೂಜೆ ಮಾಡಿ ಶುರು ಮಾಡ್ತೀವಿ. ಸೊ ಒಳ್ಳೆಯ ಒಂದು ಆರೋಗ್ಯ ವ್ಯವಸ್ಥೆ, ತಾಲೂಕು ಆಸ್ಪತ್ರೆ, ಆಧುನಿಕವಾದಂಥ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಆಗೋದಕ್ಕೆ ಇವತ್ತು ಶರತ್ ಬಚ್ಚೇಗೌಡರು ಕೂಡ ಭಾಳ ಒತ್ತಾಯ ಮಾಡಿದರು. ಅದನ್ನು ಇವತ್ತು ನಾವು ಟೆಂಡರ್ ಕರೆದಾಗಿದೆ. ಸೊ ಕ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಶುರು ಮಾಡ್ತೀವಿ. ಸಿ you beds ಎಷ್ಟಿದೆ? ಇದು ಇದು ನಿಮಿಷ, ಇದು ಇದು ಈಗ ಪ್ರಪೋಸ್ ಅಲ್ವಾ? ಫಾರ್ಮಸಿ, ಮೈನರ್ ಓ ಟಿ, ನಿಮ್ಮ ಎಮರ್ಜೆನ್ಸಿಯಿಂದ ಮೈನರ್ ಓ ಟಿ ಈ ಕಡೆ ಎರಡು ಮೇಜರ್ ಓ ಟಿ, ಇದು
ಸ್ಟರೈಲ್ ಹೌದು ಸರ್. ಸರ್ ಹಾಂ, ಇದು ಸಿ ಎಸ್ ಎಚ್ ಸರ್. ಇದೆಲ್ಲ ಇದು ಸ್ಟರೈಲ್ ಇದೆಲ್ಲ ಮಿಷಿನ್ಸ್ ಎಲ್ಲ ಬರುತ್ತೆ ಸಿ ಎಸ್ ಎಚ್ ಸ್ಟರೈಲ್ ಕೊಡ್ತಾರೆ.
ಇದು ನೀವು ಈ
ಒನ್ ಪ್ಲಸ್ ಜಿ ಪಿ S ಇದೆ ಸರ್ ಇಲ್ಲಿ. ಹಾಂ,
ಹಾಸ್ಪಿಟಲ್ ಇದಕ್ಕೆ ನೋಡಿಕೊಂಡು ಎಲ್ಲ ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ದೀರಾ?
ಹೌದು ಹೌದು ಸರ್, ಹೌದು ಸರ್.
ಹಾಂ,
ಒಂದು ಕ್ವಶನ್ ಬರುತ್ತೆ ಈಗ. ಲೇಟೆಸ್ಟ್ ಥಿಂಗ್ ಇವಾಗ ಏನು ಮಾಡ್ತಾರೆ, ಓ ಟಿನ ಮೇಲಾಕಿ ಕೆಳಗೆ ಇದನ್ನು ಕೊಡ್ತಾ ಇದಾರಲ್ಲ, ಅವೆಲ್ಲ ಓ ಟಿನ ಓ ಟಿನ ಮೇಲೆ ಶಿಫ್ಟ್ ಮಾಡಿಬಿಡಿ ಸರ್.
ಸರ್ ಈಗ ಹಾಂ
ವಾರ್ಡ್ ಕೆಳಗೆ ಇದನ್ನ ನೀವೇನು ಮಾಡಿದ್ದೀರಾ, ಇದನ್ನ ಕೆಳಗೆ ಕೊಡಿ.
ಹ್ಞೂ
ಓ ಟಿನ ತಾವು ಮೇಲಕ್ಕೆ ಶಿಫ್ಟ್ ಮಾಡಿದ್ರೆ ನಮಗೆ ಅಲ್ಲಿ ಪೀಪಲ್ ಮೂವ್ಮೆಂಟು ಎಲ್ಲ ಲಿಮಿಟ್ ಮಾಡೋಕ್ಕೂ ಅನುಕೂಲ ಆಗುತ್ತೆ.
ಅದು ಕಡಿಮೆ ಆಗುತ್ತೆ. ಹಾಂ
ನಾವು ಅಲ್ಲಿ ಕೆಳಗಡೆ ಮಾಡಿಬಿಟ್ರೆ ಪೀಪಲ್ ಮೂವ್ಮೆಂಟ್ ಆ್ಯಂಡ್ ಹೌದು, ಓ ಟಿನ ನೀವು ಮೇಲಕ್ಕೆ ತೊಗೊಂಡೋಗಿ ಇದನ್ನ ನೀವು ಗ್ರೌಂಡ್ ಫ್ಲೋರ್ ಕೊಟ್ಬಿಡಿ.
ಹಾಂ ಇನ್ಫೆಕ್ಷನ್ ಅದು ಆಗ್ತದೆ.
ಅವಾಗ ಬಂದು ಓಡಾಡ್ಕೊಂಡು ಹೋಗೋರ್ಗೂ ನಮ್ದೇನು ಸಮಸ್ಯೆ ಆಗೋದಿಲ್ಲ.
ಇಲ್ಲಿ ಮೇಲೆ ಅಂತ ಹೇಳಿದ್ರೆ ನೀವು second ground first second floor second floor ಇದು ಸೆಕೆಂಡ್ floor Second ಫ್ಲೋರಲ್ಲಿ ಇಲ್ಲ, ಕೆಲವು ಕಡೆ ಎಲ್ಲ ಈ ವಾರ್ಡ್ಗಳೆಲ್ಲ ದೊಡ್ಡದು ಮಾಡಿ ನರ್ಸಿಂಗ್ ಸ್ಟೇಷನ್ನ ಮಧ್ಯದಲ್ಲಿ ಹಾಕಿ ಈ ಕಡೆ ಆ ಕಡೆ ಮಾಡ್ತಾ ಇದಾರಲ್ಲ.
Second second sir, second floor. ಎಲ್ಲ ಹಾಸ್ಪಿಟಲ್ ಅವರೇ ಮಾಡ್ತಾರೆ, ಮೆಡಿಕಲ್ ಲ್ಯಾಬ್ ಹಾಸ್ಪಿಟಲ್ ಮಾಡ್ತಾರೆ.
ಬಟ್ ಹೇಳ್ದಂಗೆ ಬೇಕಾದ್ರೆ ಓ ಟಿನ ಬೇಕಾದ್ರೆ ಹೇಳ್ದಂಗೆ ಸೆಕೆಂಡ್ ಫ್ಲೋರ್ ಶಿಫ್ಟ್ ಮಾಡ್ಕೊಂಡು ground and first
Better the minor O T and emergency can be next to each other.
then that has to be there, that will that part of the emergency.
That will be there. The major O T ಮೇಲೆ ಕೊಟ್ಟು
ಏನು ಮಾಡೋಣ, ಬೆಂಗಳೂರಲ್ಲಿ ನಾವು ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡೋಣ.
ಹ್ಞೂ
ಹಾಂ, ಕನ್ಸರ್ನ್ ಕರೆಸಿ ಬರೋ ವಾರದಲ್ಲಿ ಎಮ್ ಎಲ್ ಎ ಕೂಡ ಕರೆದು ಜಸ್ಟ್ ಒಂದು ಜನರಲ್ ಒಂದು ನಮಗೂ ನಾಲೆಜ್ ಬರ್ತದೆ, ನಾವು ತಿಳ್ಕೊಳ್ಳೋಣ, ಅವ್ರ ಜೊತೆ ಒಂದು ಎಕ್ಸ್ಚೇಂಜ್ ಮಾಡೋಣ, ವ್ಯೂಸ್ ಎಕ್ಸ್ಚೇಂಜ್ ಮಾಡ್ಬೋದು.
ಆಯ್ತು, ಅವ್ರು ಕನ್ಸಲ್ಟ್ ಕಳಿಸ್ತೀನಿ, ಕರೆಸು ಒಂದ್ಸರಿ ಮಾಡೋಣ. ಹೌದು ಸರ್, ಅದೇ ಈ ಥರ ಮಾಡಿದ್ವಿ ಮಾಡೋಣ.
ಹ್ಞೂ, ಅದೊಂದು ಅದೊಂದು ಕರೆದು ಬಿಡಿ.
ಪ್ರೈವೇಟ್ ಹಾಸ್ಪಿಟಲ್ ನಾನು ನನ್ನ ಮಗನ ಮೊನ್ನೆ ಕರ್ಕೊಂಡು ಹೋಗಿದ್ದಂಥ ಸಂದರ್ಭದಲ್ಲಿ they put them on top and they come downward.
ಎಲ್ಲ ಕಡೆ ಓಟಿ ಹಂಗೆ ಮಾಡೋದು, ಮೇಲ್ಗಡೆ ಹಾಕ್ತಾರೆ ಎಲ್ಲ ಪೂರ್ತಿ. ಲ್ಯಾಬ್ ಸೆಕ್ಷನ್ ಎಲ್ಲ ಗ್ರೌಂಡಲ್ಲೇ ಇದಾವೆ ಪೂರ್ತಿ,
ಅಲ್ಟ್ರಾಸೌಂಡು
ಎಲ್ಲ ಗ್ರೌಂಡಲ್ಲೇ ಸರ್.
ಅದೇ ಗ್ರೌಂಡಲ್ಲೇ ಕೊಡೋದು.
ಬೇಸ್ಮೆಂಟ್ ಮಾಡೋಕ್ಕೆ ಏನಾದ್ರು ಅವಕಾಶ ಇದೆ ಸರ್?
ಬೇಸ್ಮೆಂಟ್ ಮಾಡಿದ್ರೆ ಅವಾಗ ಇದೆಲ್ಲ ಕೊಡ್ತಾರೆ. ಏನು ನಾರ್ಮಲಿ ಇವೆಲ್ಲ ಬೇಸ್ಮೆಂಟ್ ಕೊಡ್ತಾರೆ, ಬಟ್ ಇಲ್ಲಿ ಬೇಸ್ಮೆಂಟ್ ಮಾಡ್ತಾ ಇಲ್ಲ ಅಲ್ಲ.
ಕೆಲಸ ಮಾಡ್ತಾರೆ ಸರ್.
ಬಳಿಕ ಹೊಸಕೋಟೆ ನಗರದ ಸಂತೆಗೇಟ್ ಬಳಿ ಇರುವ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿದಂತಹ ಸಚಿವ ದಿನೇಶ್ ಗುಂಡೂರಾವ್ರವರು ಅಲ್ಲಿನ ವೈದ್ಯಾಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡರು. ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಅವರು ಕೂಡ ವೈದ್ಯಕೀಯ ಸಿಬ್ಬಂದಿಗಳ ಸೇವೆಯನ್ನು ಸ್ಮರಿಸಿ ಹೊಸಕೋಟೆಗೆ ಹೊಸ ತಾಲೂಕು ಆಸ್ಪತ್ರೆಯನ್ನು ಮಂಜೂರು ಮಾಡಿರುವಂತಹ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯವನ್ನು ಸಹ ಇದೇ ಸಂದರ್ಭದಲ್ಲಿ ಮಾಡಿದರು.
ಸಾರ್ವಜನಿಕ ಆಸ್ಪತ್ರೆಯ ಒಂದು ಕೊರತೆ ಇತ್ತು. ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ನಾವು ಈ ತಾಲೂಕಿಗೆ ತಂದಿದ್ರು ಕೂಡ ತಾಲೂಕು ಆಸ್ಪತ್ರೆಯ ಒಂದು ಕೊರತೆ ಏನಿತ್ತು, ಆರೋಗ್ಯ ಮತ್ತೆ ವಿದ್ಯಾಭ್ಯಾಸದಲ್ಲಿ, ಇದೆರಡರಲ್ಲಿ ಸರ್ಕಾರ ಗಮನನ ಕೊಟ್ರೆ ಜನರ ಅಭಿವೃದ್ಧಿಗೆ, ಹಿಂದುಳಿದವ್ರಿಗೆ, ಬಡವರಿಗೆ ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರ ಜನಜೀವನರ ಒಂದು ಜೀವನನ ಮುಟ್ಟಂಥದ್ದು ಆರೋಗ್ಯ ಇಲಾಖೆಯಲ್ಲಿ ಕೆಲಸಗಳಿರೋದ್ರಿಂದ ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕಿಗೆ ನೂತನವಾಗಿ ಸುಮಾರು ಒಂದು ಮೂವತ್ತೈದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂರು ಹಾಸಿಗೆಗಳ ಸಾರ್ವಜನಿಕ ಆಸ್ಪತ್ರೆನ ಏನವರು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ, ಅದರಿಂದ ಅವರಿಗೆ ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.